ಎಲ್ರಿಗೂ ನಮಸ್ಕಾರ. ಇದು SPARDHA TEJAS YouTube channel Thirthahalli. ಆತ್ಮೀಯ ಸ್ಪರ್ಧಾರ್ಥಿಗಳೇ, ಭಾರತದ ಭೂಗೋಳಶಾಸ್ತ್ರದ ಮೆಗಾ ಸರಣಿಯೊಂದನ್ನು ನಿಮ್ಮ ಮುಂದೆ ತರ್ತಾ ಇದ್ದೀವಿ. ಇವತ್ತು ಭಾರತ ಭೂಗೋಳಶಾಸ್ತ್ರ ಮೆಗಾ ಸರಣಿಯಲ್ಲಿ ಭಾರತದ ಭೌಗೋಳಿಕ ಹಿನ್ನೆಲೆ, ಭಾರತದ ಭೌಗೋಳಿಕ ಸ್ಥಾನದ ಪ್ರಾಮುಖ್ಯತೆ, ಭಾರತದ ವಿಸ್ತೀರ್ಣಗಳು, ಭಾರತದ ವಿಸ್ತೀರ್ಣ, ಭಾರತದ ಮೇರೆಗಳು ಮತ್ತು ಭಾರತದ ಗಡಿರೇಖೆಯ ಬಗ್ಗೆ ಸಮಗ್ರವಾದ ಚರ್ಚೆಯನ್ನು ಮಾಡ್ತೀವಿ. ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಮೆಗಾ ಸರಣಿಯ ಪ್ರಾರಂಭವನ್ನು ಇವತ್ತಿನ ದಿನದಿಂದ ಸ್ಟಾರ್ಟ್ ಮಾಡೋಣ. ನೋಡಿ, ಭಾರತದ ಭೂಗೋಳಶಾಸ್ತ್ರ. ಭಾರತದ ಭೂಗೋಳಶಾಸ್ತ್ರವನ್ನು ನಾವು ಗಮನಿಸ್ತಾ ಹೋದರೆ ಭಾರತದ ಭೂಗೋಳಶಾಸ್ತ್ರದಲ್ಲಿ ಮೊದಲಿಗೆ ಭಾರತದ ಭೌಗೋಳಿಕ ಹಿನ್ನೆಲೆಯನ್ನು ಗುರುತಿಸ್ತೀವಿ. ನಂತರ ಭಾರತದ ಭೌಗೋಳಿಕ ಸ್ಥಾನ, ಪ್ರಪಂಚದಲ್ಲಿ ಅಥವಾ ಭೂಗೋಳದಲ್ಲಿ ಭೂಮಿಯಲ್ಲಿ ಭಾರತದ ಸ್ಥಾನ ಎಲ್ಲಿದೆ ಅಂತೇಳಿ, ನಂತರ ಭಾರತದ ವಿಸ್ತೀರ್ಣ, ನಂತರ ಭಾರತದ ಮೇರೆಗಳು, ನೆರೆಹೊರೆ ಇರುವಂಥ ರಾಷ್ಟ್ರಗಳು, ನಂತರ ಭಾರತದ ಗಡಿರೇಖೆಗಳು, ಯಾವ ಯಾವ ರಾಷ್ಟ್ರಗಳೊಂದಿಗೆ ಭಾರತ ಗಡಿರೇಖೆಯನ್ನು ಹಂಚಿಕೊಂಡಿದೆ, ಎಷ್ಟು ಉದ್ದ ಇದೆ, ಯಾವ ಗಡಿರೇಖೆ ಅತ್ಯಂತ ಉದ್ದ ಇದೆ, ಯಾವುದು ಅತ್ಯಂತ ಕಡಿಮೆ ಇದೆ ಅಂತೇಳಿ ಇವತ್ತು ವಿಸ್ತೃತವಾದ ಚರ್ಚೆಯನ್ನು ಮಾಡ್ತಾ ಹೋಗ್ತೀವಿ. ಮೊದಲಿಗೆ ಭಾರತದ ಭೌಗೋಳಿಕ ಹಿನ್ನೆಲೆ. ನೋಡಿ, ಭಾರತದ ಭೌಗೋಳಿಕ ಹಿನ್ನೆಲೆಯನ್ನು ಗುರುತಿಸ್ತಾ ಹೋದರೆ ಭಾರತವನ್ನು ಮೊದಲು ಆರ್ಯಾವರ್ತ ಅಂತೇಳಿ ಕರಿತಾ ಇದ್ರು. ಆರ್ಯಾವರ್ತ ಅಂದರೆ ಆರ್ಯರ ನಾಡು ಅಂತೇಳಿ ಅರ್ಥ. ಅಂದರೆ ಆರ್ಯರು ವಾಸವಿದ್ದಂಥ ನಾಡಿಗೆ ಆರ್ಯಾವರ್ತ ಅಂತೇಳಿ ಬಹಳ ಪ್ರಾಚೀನ ಕಾಲದಲ್ಲಿ ಇದಕ್ಕೆ ಆರ್ಯಾವರ್ತ ಅಂತೇಳಿ ಕರಿತಾ ಇದ್ರು. ನಂತರ ಭರತನಿಂದ ಇದಕ್ಕೆ ಭಾರತ ಎನ್ನುವಂಥ ಹೆಸರು ಬಂತು. ಭರತ ಆಳ್ವಿಕೆ ಮಾಡಿದ ರಾಷ್ಟ್ರವಾದ ಕಾರಣಕ್ಕೆ ಇದಕ್ಕೆ ಭಾರತ ಅಂತ ಹೆಸರು ಬಂತು ಅಂತ ಹೇಳ್ತಾರೆ. ಮುಂದೆ ಗ್ರೀಕರು ಮತ್ತು ಪರ್ಷಿಯನ್ನರು ತಮ್ಮ ಸಾಮ್ರಾಜ್ಯವನ್ನು ಸಿಂಧೂ ನದಿಯವರೆಗೆ ವಿಸ್ತರಿಸಿ ಈ ದೇಶಕ್ಕೆ ಇಂಡಸ್ ಅಥವಾ ಸಿಂಧು ಎನ್ನುವಂಥ ಹೆಸರನ್ನು ಕೂಡ ಕರೆದ್ರು ಅಂತೇಳಿ ನಾವು ಗಮನಿಸ್ತೀವಿ. ಇನ್ನು ಭಾರತದ ಪ್ರಧಾನ ಭೂಭಾಗ ಪ್ರಸ್ತುತ ಯಾವ ರೀತಿ ಇದೆ ಕೇಳಿದ್ರೆ, ಭಾರತದ ಪ್ರಧಾನ ಭೂಭಾಗ ಈಗ ಎಂಟು ಡಿಗ್ರಿ ನಾಲ್ಕು ನಿಮಿಷ ಉತ್ತರದಿಂದ ಮೂವತ್ತೇಳು ಡಿಗ್ರಿ ಆರು ನಿಮಿಷ ಉತ್ತರ ಅಕ್ಷಾಂಶದಲ್ಲಿ ಅಕ್ಷಾಂಶದ ನಡುವೆಯೂ, ಅರವತ್ತೆಂಟು ಡಿಗ್ರಿ ಏಳು ನಿಮಿಷ ಪೂರ್ವದಿಂದ ತೊಂಬತ್ತೇಳು ಡಿಗ್ರಿ ಇಪ್ಪತ್ತೈದು ನಿಮಿಷ ಪೂರ್ವ ರೇಖಾಂಶದ ನಡುವೆಯೂ ಇದೆ. ಉತ್ತರ ಅಕ್ಷಾಂಶದಿಂದ ಉತ್ತರ ಅಕ್ಷಾಂಶ ನೋಡಿ, ಉತ್ತರ ಅಕ್ಷಾಂಶ ಎಂಟು ಡಿಗ್ರಿ ನಾಲ್ಕು ನಿಮಿಷದಿಂದ ಮೂವತ್ತೇಳು ಡಿಗ್ರಿ ಆರು ನಿಮಿಷ ಉತ್ತರ ಅಕ್ಷಾಂಶದ ನಡುವೆಯೂ, ಪೂರ್ವ ನೋಡಿ ರೇಖಾಂಶವನ್ನು ನಾವು ನೋಡ್ತಾ ಹೋದರೆ ಅರವತ್ತೆಂಟು ಡಿಗ್ರಿ ಏಳು ನಿಮಿಷ ಪೂರ್ವ ರೇಖಾಂಶ ಮತ್ತು ತೊಂಬತ್ತೇಳು ಡಿಗ್ರಿ ಇಪ್ಪತ್ತೈದು ನಿಮಿಷ ಪೂರ್ವ ರೇಖಾಂಶದ ನಡುವೆ ಭಾರತದ ಪ್ರಧಾನವಾದ ಭೂಭಾಗ ಇವತ್ತು ಕಂಡುಬರುತ್ತೆ. ನಂತರ ಭಾರತದ ಭೌಗೋಳಿಕ ಹಿನ್ನೆಲೆ, ಭಾರತಕ್ಕೆ ಯಾವ ರೀತಿಯಾದ ಭೌಗೋಳಿಕ ಹಿನ್ನೆಲೆ ಇದೆ, ಭಾರತದ ಸುತ್ತ ಇರುವಂತಹ ಸಮುದ್ರಗಳು ಯಾವ್ದ್ಯಾವುದು, ಯಾವ್ಯಾವ ಸಮುದ್ರವನ್ನು ನೋಡ್ತೀವಿ, ಇದನ್ನೆಲ್ಲ ನಾವು ನೋಡ್ತಾ ಹೋದರೆ ಭಾರತದ ದಕ್ಷಿಣ ತುದಿಯನ್ನು, ಭಾರತದ ಉತ್ತರದಿಂದ ದಕ್ಷಿಣವಾಗಿ ನಾವು ನೋಡ್ತಾ ಹೋದರೆ ಭಾರತದ ದಕ್ಷಿಣ ತುದಿಯನ್ನು ಇಂದಿರಾ ಪಾಯಿಂಟ್ ಅಂತೇಳಿ ಕರಿತೀವಿ. ಭಾರತದ ದಕ್ಷಿಣ ತುದಿ ಏನಿದೆ ಇದನ್ನು ಮೊದಲು ಪಿಗ್ಮೇಲಿಯನ್ ಪಾಯಿಂಟ್ ಅಂತೇಳಿ ಕರಿತಾ ಇದ್ರು. ಇದು ಎಲ್ಲಿದೆ ಕೇಳಿದ್ರೆ ಆ್ಯಕ್ಚುಲಿ ಕನ್ಯಾಕುಮಾರಿಯಲ್ಲಿದೆ ಅಂತೇಳಿ ತುಂಬ ಸಲ ನಾವು ಅಂದ್ಕೊಳ್ತೀವಿ. ಬಟ್ ಭಾರತದ ಅತ್ಯಂತ ದಕ್ಷಿಣ ತುದಿ ಇರೋದು ಎಲ್ಲಿ ಕೇಳಿದ್ರೆ ಇದು ನಿಕೋಬಾರ್ ದ್ವೀಪದಲ್ಲಿ. ಅಂದರೆ ನಮ್ಮ ದೇಶ ಕನ್ಯಾಕುಮಾರಿ ಆಚೆಗೂ ಅಂದರೆ ದ್ವೀಪ ಪ್ರದೇಶದವರೆಗೂ ಹಬ್ಬಿದೆ. ನಮ್ಮ ದೇಶದ ತುತ್ ಕೊಟ್ಟ ಕಡೆಯ ತುದಿ ಇರೋದು ಎಲ್ಲಿ ಕೇಳಿದ್ರೆ ಅದು ನಿಕೋಬಾರ್ ದ್ವೀಪದಲ್ಲಿ. ಇದಕ್ಕೆ ಇಂದಿರಾ ಪಾಯಿಂಟ್ ಅಂತೇಳಿ ಕರಿತೀವಿ. ಇನ್ನು ಭಾರತದ ಉತ್ತರ ತುದಿಯನ್ನು ಇಂದಿರಾ ಕೋಲ್ ಅಂತೇಳಿ ಕರಿತೀವಿ. ಇಂದಿರಾ ಕೋಲ್ ಮತ್ತು ಇಂದಿರಾ ಪಾಯಿಂಟ್ ನಡುವೆ ಕನ್ಫ್ಯೂಸ್ ಮಾಡ್ಕೋಬಾರ್ದು. ಇಂದಿರಾ ಪಾಯಿಂಟ್ ದಕ್ಷಿಣ ತುದಿ ಆದರೆ ಇಂದಿರಾ ಕೋಲ್ ಭಾರತದ ಅತ್ಯಂತ ಉತ್ತರದ ತುದಿ. ಇನ್ನು ಭಾರತವನ್ನು ಎರಡು ಭಾಗ ಮಾಡಿರುವಂಥ ಒಂದು ವೃತ್ತ ಹಾದು ಹೋಗಿದೆ. ಅದಕ್ಕೆ ಕರ್ಕಾಟಕ ಸಂಕ್ರಾಂತಿ ವೃತ್ತ ಅಂತೇಳಿ ಕರಿತೀವಿ. ಇಪ್ಪತ್ತ್ಮೂರುವರೆ ಡಿಗ್ರಿ ಉತ್ತರ ಅಕ್ಷಾಂಶ ಇದು ಕರ್ಕಾಟಕ ಸಂಕ್ರಾಂತಿ ವೃತ್ತ. ಇದು ಭಾರತವನ್ನು ಎರಡು ಸಮಭಾಗವನ್ನಾಗಿ ಮಾಡಿದೆ. ಇನ್ನು ಭಾರತದ ಭೌಗೋಳಿಕ ಸ್ಥಾನದ ಪ್ರಾಮುಖ್ಯತೆ. ಒಂದು ದೇಶ ಅದು ಇರುವಂಥ ಸ್ಥಾನದ ಮೇಲೆ ಬೇರೆ ದೇಶಗಳೊಂದಿಗೆ ವ್ಯಾಪಾರ ವ್ಯವಹಾರ ಮತ್ತು ಬೇರೆ ದೇಶದೊಂದಿಗೆ ಸಹ ಸಂಬಂಧವನ್ನು ಕಲ್ಪಿಸಿಕೊಳ್ಳೋದು ಕೂಡ ತುಂಬ ಸರಿ ಸಹಾಯ ಆಗುತ್ತೆ. ಭಾರತದ ಭೌಗೋಳಿಕ ಸ್ಥಾನವನ್ನು ನೋಡ್ತಾ ಹೋದರೆ ನಮ್ಗೆ ಗೊತ್ತಿದೆ, ಭಾರತ ಒಂದು ಪರ್ಯಾಯ ದ್ವೀಪ, ಇದೊಂದು ಉಪಖಂಡ ಅಂತೇಳಿ ಕರೆಸ್ಕೊಂಡಿದೆ. ನೋಡಿ, ಭಾರತದ ಭಾರತ ಹಿಂದೂ ಮಹಾಸಾಗರದ ಉತ್ತರದ ಅಂಚಿನಲ್ಲಿದೆ. ಹಿಂದೂ ಮಹಾಸಾಗರದ ಉತ್ತರದ ಅಂಚಿನಲ್ಲಿದೆ ಭಾರತ. ಭಾರತದ ಪಶ್ಚಿಮಕ್ಕೆ ಯುರೋಪ್, ಆಫ್ರಿಕಾ, ಪಶ್ಚಿಮ ಏಷ್ಯಾ ರಾಷ್ಟ್ರಗಳು ಇದ್ದು, ಈ ದೇಶಗಳೊಂದಿಗೆ, ಪಶ್ಚಿಮದ ದೇಶಗಳೊಂದಿಗೆ ಭಾರತ ಸಮುದ್ರ ಮಾರ್ಗದ ಮೂಲಕ ವ್ಯಾಪಾರ ವಹಿವಾಟನ್ನು ನಡೆಸುತ್ತೆ ಮತ್ತು ಸಮುದ್ರ ಮಾರ್ಗದ ಮೂಲಕ ಈ ದೇಶಗಳಿಗೆ ಹೋಗ್ಬೋದು. ಇನ್ನು ಭಾರತದ ಪೂರ್ವಕ್ಕೆ ಚೀನಾ, ಜಪಾನ್, ಆಗ್ನೇಯ ಏಷ್ಯಾ ಈ ರಾಷ್ಟ್ರಗಳಿದ್ದಾವೆ. ನೋಡಿ, ಸುಯೇಜ್ ಕಾಲುವೆ ಪ್ರಾರಂಭವಾದ ಮೇಲೆ, ಪ್ರಪಂಚದಲ್ಲಿ ಸುಯೇಜ್ ಕಾಲುವೆ ಸ್ಟಾರ್ಟ್ ಆದ ಮೇಲೆ ಭಾರತ ಮತ್ತು ಪಶ್ಚಿಮ ದೇಶಗಳ ನಡುವಿನ ಸಂಚಾರ ತೀವ್ರ ಆಯಿತು. ಪೂರ್ವ ಮತ್ತು ಪಶ್ಚಿಮ ರಾಷ್ಟ್ರಗಳ ನಡುವೆ ಸಂಚಾರ ಕೂಡ, ವ್ಯಾಪಾರ ಕೂಡ ಸುಯೇಜ್ ಕಾಲುವೆ ನಂತರನೇ ಅತ್ಯಂತ ಯಥೇಚ್ಛವಾಗಿ ಕಂಡುಬರುತ್ತೆ. ಸೊ ಭಾರತ ಮತ್ತು ಪಶ್ಚಿಮ ರಾಷ್ಟ್ರಗಳು ಕೂಡ ಆ್ಯಸ್ ಯೂಶುವಲ್ ಸುಯೇಜ್ ಕಾಲುವೆಯನ್ನು ಪ್ರಾರಂಭವಾದ ನಂತರ ಅತ್ಯಂತ ಹೆಚ್ಚಿನ ಒಂದು ವ್ಯಾಪಾರ ವಹಿವಾಟು ಆಗಕ್ಕೆ ಶುರುವಾಯಿತು. ಇನ್ನು ಭಾರತದ ವಿಸ್ತೀರ್ಣವನ್ನು ನೋ ನೋಡ್ತಾ ಹೋದರೆ ಭಾರತ ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರ ಅರವತ್ತ ಮೂರು ಚದರ ಕಿಲೋಮೀಟರ್ ವಿಸ್ತೀರ್ಣವನ್ನು ಹೊಂದಿದೆ. ಮೂವತ್ತೆರಡು ಲಕ್ಷದ ಎಂಬತ್ತೇಳು ಸಾವಿರದ ಇನ್ನೂರ ಅರವತ್ತ್ಮೂರು ಚದರ ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ನಾವು ನೋಡ್ತಾ ಹೋದರೆ ಪ್ರಪಂಚದಲ್ಲಿ ಏಳನೇ ಅತಿ ದೊಡ್ಡ ದೇಶ ಭಾರತ. ಮುಂದೆ ನಾವು ಭಾರತ ಪ್ರಪಂಚದ ದೊಡ್ಡ ದೇಶಗಳ ಒಂದು ಪಟ್ಟಿಯನ್ನು ನೋಡೋಣ. ಪ್ರಪಂಚದ ಏಳನೇ ದೊಡ್ಡ ದೇಶ ಭಾರತ. ಜನಸಂಖ್ಯೆಯಲ್ಲಿ ಭಾರತ ಪ್ರಪಂಚದಲ್ಲಿ ಎರಡನೇ ದೊಡ್ಡ ದೊಡ್ಡ ದೇಶ. ಚೀನಾವನ್ನು ಬಿಟ್ಟರೆ ಭಾರತವೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿರುವ ದೇಶ ಆಗಿದೆ. ಇನ್ನು ಪ್ರಪಂಚದ ಭೂಪ್ರದೇಶವನ್ನು ನಾವು ನೋಡಿದ್ರೆ ಟೂ ಪಾಯಿಂಟ್ ಫೋರ್ ಪರ್ಸೆಂಟಷ್ಟು ಭೂಪ್ರದೇಶ ಭಾರತದಲ್ಲಿದೆ. ಎರಡು ಪಾಯಿಂಟ್ ನಾಲ್ಕರಷ್ಟು ಭೂಪ್ರದೇಶ ಭಾರತದಲ್ಲಿದೆ. ಪ್ರಪಂಚದ ಶೇಕಡ ಹದಿನೇಳರಷ್ಟು ಜನಸಂಖ್ಯೆ ಭಾರತದಲ್ಲಿದೆ. ಗಮನಿಸಬೇಕು ನಾವು. ನೋಡಿ, ಜನಸಂಖ್ಯೆಯನ್ನು ನಾವು ನೋಡ್ತಾ ಹೋದರೆ ಪ್ರಪಂಚದ ಶೇಕಡ ಹದಿನೇಳರಷ್ಟು, ಅಂದರೆ ಪ್ರಪಂಚದಲ್ಲಿಯೇ ಅತ್ಯಂತ ಜನಸಂಖ್ಯೆ ಹೊಂದಿರುವ ಎರಡನೇ ದೊಡ್ಡ ರಾಷ್ಟ್ರ ಭಾರತ. ಭೂಪ್ರದೇಶಕ್ಕೆ ಹೋಲಿಸ್ತಾ ಹೋದರೆ ಪ್ರಪಂಚದ ಏಳನೇ ದೊಡ್ಡ ರಾಷ್ಟ್ರ ಭಾರತ. ಹಾಗಾದರೆ ಭಾರತದ ಭೌಗೋಳಿಕ ಸ್ಥಾನ ಹೇಗಿದೆ ಅಂತ ಕೇಳಿದ್ರೆ, ಭಾರತದ ಪಶ್ಚಿಮಕ್ಕೆ ಅರಬ್ಬಿ ಸಮುದ್ರ ಇದೆ, ಪೂರ್ವಕ್ಕೆ ಬಂಗಾಳ ಕೊಲ್ಲಿ ಇದೆ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರವಿದೆ. ಭಾರತದ ಮೂರು ದಿಕ್ಕುಗಳಲ್ಲಿ ಪಶ್ಚಿಮ, ಪೂರ್ವ ಮತ್ತು ದಕ್ಷಿಣಕ್ಕೆ ಸಮುದ್ರದಿಂದ ಆವರಿಸಿದೆ. ಇನ್ನು ಅಂಡಮಾನ್ ಮತ್ತು ನಿಕೋಬಾರ್ ಲಕ್ಷದ್ವೀಪವನ್ನು ಒಳಗೊಂಡಂತೆ ಭಾರತದ ಕರಾವಳಿ ಏಳು ಸಾವಿರದ ಐದುನೂರ ಹದಿನಾರು ಕಿಲೋಮೀಟರ್ ಇದೆ, ಹದಿನಾರು ಪಾಯಿಂಟ್ ಐದು. ಅಂಡಮಾನ್ ಮತ್ತು ನಿಕೋಬಾರ್ನನ್ನು ಸೇರಿಸ್ಕೊಂಡಂತೆ ಅದು ನಮ್ಮ ದೇಶದ ಭಾಗ ಆಗಿರೋದ್ರಿಂದ ಅದನ್ನು ಸೇರಿಕೊಂಡಂತೆ ಭಾರತದ ಕರಾವಳಿ ಏಳು ಸಾವಿರದ ಐದುನೂರ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್. ಭೂಮಿ ಮತ್ತು ಸಮುದ್ರ ಎರಡೂ ಮೇರೆಯನ್ನು ಸೇರಿಸಿದರೆ, ಅಂದರೆ ಕರಾವಳಿಗಳನ್ನು ಸೇರಿಸಿ ಭೂಪ್ರದೇಶದ ಮೇರೆಯನ್ನು ಗಡಿಯನ್ನು ನಾವು ಕೌಂಟ್ ಮಾಡ್ತಾ ಹೋದರೆ ಹದಿನೈದು ಸಾವಿರದ ಇನ್ನೂರು ಕಿಲೋಮೀಟರ್ ಉದ್ದದ ಮೇರೆ ಭಾರತಕ್ಕಿದೆ. ಭಾರತದ ಈಶಾನ್ಯ ಭಾಗದಲ್ಲಿ ಪ್ರಮುಖವಾಗಿರುವಂಥ ಪರ್ವತ ಶ್ರೇಣಿಗಳು ಕಾಣಿಸ್ತವೆ. ಪಟ್ಕಾಯಿ, ನಾಗಾ, ಮಿಜೋ, ಕಾಸಿ, ಗಾರೋ, ಜೈಂತಿಯ ಬೆಟ್ಟಗಳು ಕಾಣಿಸ್ತವೆ. ಭಾರತದ ಈಶಾನ್ಯ ಭಾಗದಲ್ಲಿರುವಂಥ ಬೆಟ್ಟ ಶ್ರೇಣಿಗಳನ್ನು ಗುರುತಿಸಿ ಅಂತ ಹೇಳಿದಾಗ ಈ ಬೆಟ್ಟ ಶ್ರೇಣಿಗಳು ನಮ್ಗೆ ಗೊತ್ತಿರಬೇಕಾಗತ್ತೆ. ಪಟ್ಕಾಯಿ, ನಾಗಾ, ಮಿಜೋ, ಕಾಸಿ, ಗಾರೋ ಮತ್ತು ಜೈಂತಿಯ ಬೆಟ್ಟಗಳು. ನೋಡಿ, ಭಾರತದ ಭೌಗೋಳಿಕ ಸ್ಥಾನದ ಮೇಲೆ ಈ ಬೆಟ್ಟ ಪ್ರದೇಶಗಳು, ಮೂರು ಕಡೆಗೆ ಸುತ್ತುವರೆದಂಥ ಅರ ಸಮುದ್ರ ಪ್ರದೇಶ, ಕರಾವಳಿ ಇವೆಲ್ಲವೂ ಕೂಡ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸುತ್ತೆ. ಇನ್ನು ಭಾರತದ ಗಡಿರೇಖೆಯನ್ನು ಗುರುತಿಸುವ ಪ್ರಮುಖ ರೇಖೆಗಳ ಬಗ್ಗೆ ಮಾತಾಡ್ತಾ ಹೋದರೆ ಡ್ಯುರಾಂಡ್ ಲೈನ್, ರ್ಯಾಟ್ಕ್ಲಿಫ್ ಲೈನ್ ಮತ್ತು ಮ್ಯಾಕ್ಮೋಹನ್ ಲೈನ್ ಬಹಳ ಪ್ರಮುಖವಾದ ರೇಖೆಗಳಾಗಿದ್ದಾವೆ. ಡ್ಯುರಾಂಡ್ ಲೈನ್ ಏನಿದೆ ಇದು ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವೆ ಗುರುತಿಸಿದ ರೇಖೆ. ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಸರ್ ಮಾರ್ಟಿಮರ್ ಡ್ಯುರಾಂಡ್ ಇದನ್ನು ಗುರುತಿಸ್ತಾನೆ. ಸರ್ ಮಾರ್ಟಿಮರ್ ಡ್ಯುರಾಂಡ್. ನೋಡಿ, ಭಾರತ ಮತ್ತು ಅಫ್ಘಾನಿಸ್ತಾನದ ನಡುವೆ ಇರುವಂತಹ ರೇಖೆಯ ಹೆಸರೇನು ಕೇಳಿದ್ರೆ ಡ್ಯುರಾಂಡ್ ಲೈನ್ ಅಂತ ಹೇಳಬೇಕಾಗುತ್ತೆ. ಅಫ್ಕೋರ್ಸ್ ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವೆ ಇರುವ ರೇಖೆ ಕೂಡ ಡ್ಯುರಾಂಡ್ ಲೈನೇ ಆಗಿದೆ. ಇನ್ನು ರ್ಯಾಟ್ಕ್ಲಿಫ್ ಲೈನ್ ಇದೆಯಲ್ಲ, ಇದು ಭಾರತ ಮತ್ತು ಪಾಕಿಸ್ತಾನ ನಡುವೆ ಇರುವಂಥ ಗಡಿ ರೇಖೆ. ಸರ್ ಸಿರಿಲ್ ರ್ಯಾಡ್ಕ್ಲಿಫ್ ಎನ್ನುವಂಥ ಒಬ್ಬ ಬ್ರಿಟಿಷ್ ಅಧಿಕಾರಿ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತ ಮತ್ತು ಪಾಕಿಸ್ತಾನ ನಡುವೆ ರ್ಯಾಟ್ಕ್ಲಿಫ್ ಲೈನನ್ನು ಗುರುತಿಸ್ತಾನೆ, ಗಡಿ ರೇಖೆಯನ್ನು ಗುರುತಿಸ್ತಾನೆ. ಇನ್ನು ಮ್ಯಾಕ್ಮೋಹನ್ ಲೈನ್ ಇದೆಯಲ್ಲ, ಇದು ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ ಮ್ಯಾಕ್ಮೋಹನ್ ಎನ್ನುವಂಥ ಬ್ರಿಟಿಷ್ ಅಧಿಕಾರಿ ಭಾರತ ಮತ್ತು ಚೀನಾ ನಡುವೆ ಗಡಿ ರೇಖೆಯನ್ನು ಗುರುತಿಸ್ತಾನೆ. ಅದರ ಹೆಸರು ಮ್ಯಾಕ್ಮೋಹನ್ ಲೈನ್ ಅಂತೇಳಿ ಕರೆದಿದ್ದಾರೆ. ಇನ್ನು ಭಾರತ ಭಾರತದೊಂದಿಗೆ ಗಡಿ ಹಂಚಿಕೊಂಡ ಇತರ ಪ್ರಮುಖ ದೇಶಗಳನ್ನು ನಾವು ನೋಡ್ತಾ ಹೋದರೆ ನೋಡಿ, ಭಾರತದೊಂದಿಗೆ ಅತಿ ಹೆಚ್ಚು ಗಡಿಯನ್ನು ಹಂಚಿಕೊಂಡ ದೇಶ ಅದು ಬಾಂಗ್ಲಾದೇಶ. ತುಂಬ ಸರಿ ಕೇಳಿದ್ದಾರೆ. ಭಾರತದೊಂದಿಗೆ ಅತಿ ಹೆಚ್ಚು ಗಡಿ ರೇಖೆಯನ್ನು ಹೊಂದಿಕೊಂಡ, ಅತಿ ಹೆಚ್ಚು ಉದ್ದದ ಗಡಿಯನ್ನು ಹೊಂದಿಕೊಂಡ ದೇಶ ಯಾವುದು ಕೇಳಿದಾಗ ಬಾಂಗ್ಲಾದೇಶ ಅಂತ ಹೇಳಬೇಕಾಗತ್ತೆ. ಎರಡನೇ ಸ್ಥಾನ ಚೀನಾ ಮೂರು ಸಾವಿರದ ನಾನ್ನೂರ ಎಂಬತ್ತೆಂಟು ಕಿಲೋಮೀಟರ್, ಮೂರನೇ ಸ್ಥಾನ ಪಾಕಿಸ್ತಾನ್, ನಂತರ ನೇಪಾಳ ಮೂರು ಸಾವಿರದ ಮುನ್ನೂರ ಇಪ್ಪತ್ತೆಂಟು ಕಿಲೋಮೀಟರ್, ನಂತರ ಮಯನ್ಮಾರ್ ಸಾವಿರದ ಆರುನೂರ ನಲವತ್ತ್ಮೂರು ಕಿಲೋಮೀಟರ್, ಭೂತಾನ್ ಏಳ್ನೂರ ತೊಂಬತ್ತೊಂಬತ್ತು ಕಿಲೋಮೀಟರ್, ಅಫ್ಘಾನಿಸ್ತಾನ ನೂರ ಆರು ಕಿಲೋಮೀಟರ್. ಭಾರತ ಮತ್ತು ಪಾಕಿಸ್ತಾನ ಮತ್ತು ಅಫ್ಘಾನಿಸ್ತಾನ ನಡುವಿನ ಗುಡಿ ಗಡಿ ರೇಖೆದು ಡ್ಯುರಾಂಡ್ ಲೈನ್ ಪಾಕಿಸ್ತಾನವನ್ನು ಬಿಟ್ಟಿದೆ. ಪಾಕಿಸ್ತಾನ ಮೂರನೇ ಸ್ಥಾನದಲ್ಲಿದೆ ಗಡಿ ರೇಖೆಯನ್ನು ಹಂಚಿಕೊಂಡಿದ್ದು. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಭಾರತ ಮತ್ತು ಪಾಕಿಸ್ತಾನ ನಡುವಿನ ಗಡಿ ರೇಖೆಯ ಉದ್ದ ಎಷ್ಟು ಅಂತೇಳಿ. ಭಾರತ ಮತ್ತು ಪಾಕಿಸ್ತಾನದ ಗಡಿ ರೇಖೆ ಇದೆಯಲ್ಲ, ಇದು ಭಾರತ ಇತರ ದೇಶಗಳೊಂದಿಗೆ ಹಂಚಿಕೊಂಡ ಗಡಿರೇಖೆಯ ಮೂರನೇ ಸ್ಥಾನದಲ್ಲಿದೆ. ಮೊದಲಿಗೆ ಬಾಂಗ್ಲಾದೇಶ, ನಂತರ ಚೀನಾ, ನಂತರ ಪಾಕಿಸ್ತಾನ ಕಂಡುಬರುತ್ತೆ. ಇನ್ನು ಭಾರತದ ಬಗ್ಗೆ ಇರುವಂಥ ಇತರ ಪ್ರಮುಖ ಅಂಶಗಳು, ಭಾರತದ ಭೌಗೋಳಿಕ ವಿಚಾರಗಳ ಬಗ್ಗೆ ಇರುವಂಥ ಪ್ರಮುಖ ಅಂಶಗಳನ್ನ ನಾವು ನೋಡ್ತಾ ಹೋದರೆ, ಭಾರತದ ಅತ್ಯಂತ ದೊಡ್ಡ ರಾಜ್ಯ ರಾಜಸ್ಥಾನ, ಅತ್ಯಂತ ಚಿಕ್ಕ ರಾಜ್ಯ ಗೋವಾ. ನೋಡಿ, ಭಾರತದಲ್ಲಿ ಮೊದಲು ಸೂರ್ಯ ಕಾಣಿಸುವ ಪ್ರದೇಶ ಅರುಣಾಚಲ ಪ್ರದೇಶ. ನೋಡಿ, ಅತ್ಯಂತ ಪೂರ್ವದ ಭಾಗ ಇದು. ಇನ್ನು ತಡವಾಗಿ ಸೂರ್ಯ ಕಾಣಿಸಿಕೊಳ್ಳುವ ಪ್ರದೇಶ ಗುಜರಾತ್. ಇನ್ನು ಭಾರತದ ದಕ್ಷಿಣದಿಂದ ಉತ್ತರಕ್ಕಿರುವ ದೂರ ಮೂರು ಸಾವಿರದ ಇನ್ನೂರ ಹದಿನಾಲ್ಕು ಕಿಲೋಮೀಟರ್. ದಕ್ಷಿಣದಿಂದ ಉತ್ತರಕ್ಕೆ ಮೂರು ಸಾವಿರದ ಇನ್ನೂರ ಹದಿನಾಲ್ಕು ಕಿಲೋಮೀಟರ್, ಪೂರ್ವದಿಂದ ಪಶ್ಚಿಮಕ್ಕೆ ಎರಡು ಸಾವಿರದ ಒಂಬೈನೂರ ಮೂವತ್ತ್ಮೂರು ಕಿಲೋಮೀಟರ್ ಉದ್ದ ಇದೆ.
ಇನ್ನು ಭಾರತದ ಪಶ್ಚಿಮದ ತುದಿ, ಅತ್ಯಂತ ಪಶ್ಚಿಮದ ತುದಿ ಯಾವುದು ಕೇಳಿದ್ರೆ ಗುಜರಾತ್ನ ಸಕ್ರಿಕ್. ನಾವು ನೋಡಿ ಇಲ್ಲಿ ಭಾರತದಲ್ಲಿ ಸೂರ್ಯ ಅಸ್ತವಾಗುವ ಪ್ರದೇಶ ಯಾವುದು ಕೇಳಿದಾಗಲೂ ಕೂಡ ನಾವು ಇದನ್ನ ಹೇಳ್ಬೋದು, ಗುಜರಾತ್ನ ಸಕ್ರಿಕ್ ಅಂತೇಳಿ. ಇನ್ನು ಸೂರ್ಯೋದಯದ ಅಥವಾ ಭಾರತದ ಅತ್ಯಂತ ಪೂರ್ವ ತುದಿ ಯಾವುದು ಕೇಳಿದ್ರೆ ಅರುಣಾಚಲ ಪ್ರದೇಶದ ಕಿಬಿತು ಅಂತ ಹೇಳಬೇಕಾಗತ್ತೆ, ಅರುಣಾಚಲ ಪ್ರದೇಶದಲ್ಲಿರುವಂಥ ಕಿಬಿತು. ಇನ್ನು ಭಾರತದ ಉತ್ತರದ ತುದಿ ಇಂದಿರಾ ಕೋಲ್ ಆದರೆ ದಕ್ಷಿಣ ತುದಿ ಇಂದಿರಾ ಪಾಯಿಂಟ್. ಈ ಅಂಶಗಳು ಕೂಡ ಗೊತ್ತಿರಲಿ. ಸೊ ಇದಿಷ್ಟು ಭಾರತದ ಭೌಗೋಳಿಕ ಸ್ಥಾನ, ಭೌಗೋಳಿಕ ವಿಶೇಷತೆಗಳು, ಅದರ ಗಡಿರೇಖೆಗಳು, ಮೇರೆಗಳಿಗೆ ಸಂಬಂಧಪಟ್ಟಂಥ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್. ಮುಂದಿನ ವಿಡಿಯೋಗಳಲ್ಲಿ ಇನ್ನೂ ಹೆಚ್ಚಿನ ಅಂಶಗಳನ್ನು ತಿಳಿದುಕೊಳ್ಳೋಣ, ಭಾರತದ ಭೂಗೋಳಶಾಸ್ತ್ರದ ಸಮಗ್ರವಾದ ಅಧ್ಯಯನ ಮಾಡ್ತಾ ಹೋಗೋಣ ಅಂತ ಹೇಳ್ತಾ ನಮ್ಮ ಹಿಂದಿನ ವಿಡಿಯೋಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ನಮ್ಮ ಹಿಂದಿನ ವಿಡಿಯೋಗಳನ್ನು ನೋಡಿ ಮತ್ತು ನಮ್ಮ ಚಾನಲ್ ಮೊದಲ ಬಾರಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಇವತ್ತಿನ ಸೆಷನ್ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. Thank you.